ಹಾಯ್ ಹಲೋ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಶುಂಠಿ ಕ್ಯಾಂಡಿ ಮಾಡತ್ತೀನಿ. ಶುಂಠಿ ಕ್ಯಾಂಡಿ ಮಾಡೋಕೆ ಇಲ್ಲಿ ಶುಂಠಿ ತೊಗೊಂಡಿನಿ ನೋಡಿ. ಫಸ್ಟ್ ಶುಂಠಿನ ಕಟ್ ಮಾಡಿ ಇಟ್ಕೊಂಡಿನಿ ನಾನು ಸಣ್ಣಂಗೆ. ಇವಾಗ ಕಟ್ ಮಾಡಿ ಶುಂಠಿ ಮಿಕ್ಸಿ ಜಾರ್ಗೆ ಹಾಕ್ಕೊಳಕತ್ತೀನಿ. ಶುಂಠಿ ಕಟ್ ಮಾಡಿದ್ದು ಮಿಕ್ಸಿಗೆ ಹಾಕಿಬಿಟ್ಟು ಇವಾಗ ಇದನ್ನ ರುಬ್ಕೊಂಡು ಬರ್ತೀನಿ ನೋಡಿ. ಇವಾಗ ರುಬ್ಕೊಂಡು ಬರ್ತೀನಿ. ಇವಾಗ ನೋಡಿ ರುಬ್ಕೊಂಡು ಬಂದೀನಿ ನಾನು, ಸಣ್ಣಂಗೆ ರುಬ್ಕೊಂಬಂದೀನಿ. ನೋಡಿ ರುಬ್ಕೊಂಬ ಬಂದೀನಿ. ಇವಾಗ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡಿನಿ ನಾನು. ಅದಕ್ಕೆ ಒಂದು ಸ್ಪೂನ್ ಅಟ್ಟ ತುಪ್ಪನ ಹಾಕ್ಕೊಳಕತ್ತೀನಿ. ತುಪ್ಪ ಹಾಕಿಬಿಟ್ಟು ಇದಕ್ಕೆ ಬೆಲ್ಲ ಹಾಕ್ಕೊಳಕತ್ತೀನಿ ನಾನು. ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ತೊಗೊಂಡಿನಿ ನಾನು. ದೊಡ್ಡ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡೀನಿ. ಬೆಲ್ಲ ಹಾಕಿಬಿಟ್ಟು ಇದು ಬೆಲ್ಲೆಲ್ಲ ಕರಗಬೇಕು. ಇವಾಗ ಮಿಕ್ಸ್ ಮಾಡತ್ತೀನಿ ನಾನು. ನೋಡಿ ಬೆಲ್ಲೆಲ್ಲ ಕರಗತ್ತೈತಿ. ನೋಡಿ ಕರಗೈತಿ. ಇನ್ನೂ ಒಂದು ಸ್ವಲ್ಪ ಕರಗಬೇಕು ಬೆಲ್ಲ. ನೋಡಿ ಇವಾಗ ಬೆಲ್ಲ ಎಲ್ಲ ಕರಗೈತಿ. ಇವಾಗ ನಾನು ರುಬ್ಬಿಟ್ಕೊಂಡಿದ್ದ ಶುಂಠಿ ಹಾಕ್ಕೊಳಕತ್ತೀನಿ. ಎಲ್ಲ ಮಿಕ್ಸಿ ಒಳಗಿಂದು ಹತ್ತಿ ಎಲ್ಲ ಶುಂಠಿ ಹಾಕಿಬಿಟ್ಟು ಇವಾಗ ಇದನ್ನ ಮಿಕ್ಸ್ ಮಾಡತ್ತೀನಿ ಎಲ್ಲ. ನಾನು ಇವಾಗ ಇದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ಕೊಳಕತ್ತೀನಿ, ಬ್ಲ್ಯಾಕ್ ಪೆಪ್ಪರ್ ಪೌಡರ, ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ.
ಇದಕ್ಕೆ ಇನ್ನೂ ಸ್ವಲ್ಪ ಚಾಟ್ ಮಸಾಲ ಪುಡಿ ಹಾಕ್ಕೊಂಡಿನಿ. ಇದಕ್ಕೆ ಇನ್ನೂ ಬೇಕಾದ್ರೆ ಲವಂಗ ಪುಡಿ ಹಾಕ್ಕೋಬೋದು. ನಾನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕುದಿಯಾಕ ಬಿಟ್ಟಿದ್ನಿ. ಇವಾಗ ನೋಡಿ ಕುದಿಯಾಕತ್ತೈತಿ. ಇವಾಗ ಸ್ವಲ್ಪ ಲಿಂಬೆಹಣ್ಣು ಹಿಂಡಾಕತ್ತೀನಿ. ಸ್ವಲ್ಪ ಹಿಂಡಿಬಿಟ್ಟಿನು. ಇವಾಗ ನೋಡಿ ಕುದಿಯಾಕತ್ತೈತಿ. ಇದು ಕುದ್ದೆಲ್ಲ ಗಟ್ಟಿ ಆಗಬೇಕು, ಅಲ್ಲಿ ತನಕ ಕುದಿಸ್ಕೋಬೇಕು. ಮಿಕ್ಸ್ ಮಾಡ್ಕೋತನ ಕುದಿಸ್ಬೇಕು. ಇವಾಗ ನೋಡಿ ಮಿಕ್ಸ್ ಮಾಡತ್ತೀನಿ ನಾನು. ಇನ್ನೂ ಕುದಿಯಾಕತ್ತೈತಿ. ಇದು ಫುಲ್ ಗಟ್ಟಿ ಆಗಬೇಕು. ಶೇಂಗಾ ಚಿಕ್ಕಿಗೆಲ್ಲ ಪಾಕ ಮಾಡ್ತೀವಿ ಆ ಥರ ಆಗಬೇಕು. ನೋಡಿ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗಬೇಕು. ಮಿಕ್ಸ್ ಮಾಡ್ಕೋತನ ಕುದಿಯಾಕ್ಬಿಟ್ಟಿದ್ದು ನಾನು. ಇವಾಗ ನೋಡಿ ಗಟ್ಟಿ ಆಗೈತಿ. ಇವಾಗ ನಾನು ಚಪಾತಿ ಮನೆಗೆ ಸ್ವಲ್ಪ ತುಪ್ಪ ಹಚ್ಚಿಬಿಟ್ಟು ಇವಾಗ ಕ್ಯಾಂಡಿ ಹಾಕ್ಕೊಳಕತ್ತೀನಿ ನೋಡಿ. ಚಿಕ್ಕ ಚಿಕ್ಕನೂ ಹಾಕ್ಕೊಳಕತ್ತೀನಿ ನೋಡಿ. ಕ್ಯಾಂಡಿ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟಿದ್ದು ನಾನು. ಆರಿದಿಂದ ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಬರ್ತಿದ್ದಾವು. ನೋಡಿ ಎಷ್ಟು ಚಂದ ಆಗ್ಯಾವು ಕ್ಯಾಂಡಿ, ಎಷ್ಟು ಮಸ್ತ್ ಆಗ್ಯಾವ ನೋಡಿ. ಇದು ನೆಗಡಿ, ಕೆಮ್ಮ ಮತ್ತು ಗಂಟ್ಲೆಲ್ಲ ಕಟ್ಟಿರ್ತೈತಲ್ವ, ಗಂಟಲೆಲ್ಲ ನೋವಾಗಿರ್ತೈತಿ, ಆವಾಗ ಮಾಡ್ಕೋಬೋದು. ಶುಂಠಿ ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ವ. ಶುಂಠಿ, ಬ್ಲ್ಯಾಕ್ ಪೆಪ್ಪರ್ ಪೌಡರ ಅತಿ ಗಂಟ್ಲ ನೆಗಡಿ ಆದಾಗ ಮತ್ತು ಕೆಮ್ಮು ಅತಿ ಆದಾಗ ಮಕ್ಕಳಿಗೆ ಕೊಡ್ಬೋದು. ಮಕ್ಕಳೆಲ್ಲ ಕ್ಯಾಂಡಿ ಬಿಡ್ತೈತೆ, ಈ ಥರ ಮಾಡಿ ಕೊಡ್ಬೋದು ಮನೆಯಲ್ಲಿನ ತುಂಬ ಸುಲಭವಾಗಿ. ಹಾಗೆ ನೋಡಿ ಎಷ್ಟು ಮಸ್ತ್ ಆಗ್ಯಾವ ನೋಡಿ. ಇವಾಗ ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ ನೋಡಿ. ನೋಡಿ ಹಾಕ್ಕೊಳಕತ್ತೀನಿ ನೋಡಿ ಅಷ್ಟು ಕ್ಯಾಂಡಿ. ನೋಡಿ ಅಷ್ಟು ಹಾಕೊಂಡೀನಿ ನಾನು. ನೋಡಿ ಎಷ್ಟು ಮಸ್ತ್ ಆಗ್ಯಾವು, ಎಷ್ಟು ಚಂದ ಕಾಣತ್ತಾವ ನೋಡಿ ಕ್ಯಾಂಡಿ. ಹೊರಗಡೆ ತೊಗೊಂಬರಕ್ಕೂ ಶುಂಠಿ ಕ್ಯಾಂಡಿ ಹೊರಗಡೆ ತೊಗೊಂಬರಕ್ಕೂ ಎಷ್ಟು ಕಾಸ್ಟ್ಲಿ ಇರ್ತಾವೆ. ಮನೆಯಲ್ಲೇ ತುಂಬ ಸುಲಭವಾಗಿ ಮಾಡ್ಕೋಬೋದು. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.